ತೊಕ್ಕೊಟ್ಟಿನ ಭಗತ್ ಸಿಂಗ್ ಪ್ರತಿಷ್ಠಾನದ ವತಿಯಿಂದ ಗುರುಪೂರ್ಣಿಮೆಯ ಪ್ರಯುಕ್ತ ನಿವೃತ್ತ ಶಿಕ್ಷಕರು, ಪ್ರಗತಿಪರ ಕೃಷಿಕರಾದ ಸುಬ್ರಾಯಗಟ್ಟಿ ಪಿಲಾರು ಅವರಿಗೆ ಅವರ ಸ್ವಗೃಹದಲ್ಲಿ ಗುರುವಾರ ಗುರುವಂದನೆಯನ್ನು ಸಮರ್ಪಿಸಲಾಯಿತು. ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ ಈ ವೇಳೆ ಮಾತನಾಡುತ್ತಾ, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರ ಇಪ್ಪತ್ತೈದು ಲಕ್ಷ ಅನುದಾನದಲ್ಲಿ ಪಿಲಾರು ಪಲ್ಲ ಸಂಪರ್ಕದ ಕಚ್ಚಾ ರಸ್ತೆ ನಿರ್ಮಾಣವಾಗಲು ಹಿರಿಯರಾದ ಸುಬ್ರಾಯಗಟ್ಟಿಯವರ ತ್ಯಾಗ ಮನೋಭಾವವೇ ಕಾರಣ ಎಂದರು.
ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ಪ್ರತಿ ವರ್ಷ ಅಂಚಿತ್ತಿನ ವ್ಯಕ್ತಿಲಿನ ಗುರುತು ಮಲ್ಪನ ಮೂಲಕ ನಮಕ್ ವಿಶೇಷವಾದ ಕಾರ್ಯಕ್ರಮವನ್ನು ಅಟನೆ ಮತ್ತೊಂದು ಬೈದ. ಇನಿ ನಮ್ಮ ಗುರುವಂದನೆ ಸಲ್ಲಿಸೋಣ ಅಂಚಿನ ವ್ಯಕ್ತಿ ಏರಂದ ಕೆಂಡ ಈ ಜಗತ್ತಿನ ನಮ್ಮ ಸದಾ ಖುಷಿಯಾದ ಪುಡ್ದಾಂಡ, ಸದಾ ನೆಮ್ಮದಿಯಾದ ಪುಡ್ದಾಂಡ, ಆರೋಗ್ಯವಂತವಾದ ಪುಡ್ದಾಂಡ, ರಡ್ಡು ಜನ ನಮ್ಮ ಮರೆತನಾಂಡ ಖಂಡಿತವಾದ ನೆಮ್ಮದಿಯಾದ ಆರೋಗ್ಯವಾದ ಉಪ್ಪಿರ ಸಾಧ್ಯತೆ. ಒಂಜಿ ದೇಶ ದೇಶನ ಕಾಪುನಂಚಿನ ಸೈನಿಕೆ ಬೊಕ್ಕ ನುಪ್ಪು ಕೊರ್ಪುನಂಚಿತನ ರೈತೆ ಅಂಚಿತನ ನುಪ್ಪು ಕೊರ್ಪುನಂಚಿತನ ರೈತೆ ಓವೇ ಒಂಜಿ ಹೊಲ ಅಪೇಕ್ಷೆ ನಿರೀಕ್ಷೆ ಮಲ್ಪಂದೆ ನಿತ್ಯ ನಿರಂತರವಾದ ಸೇವೆಯನ್ನು ಮಲ್ತೊಂದು ಬರೊಂದು ಪೇರು ಅಂಚಿತ್ತಿನ ವ್ಯಕ್ತಿನ ಗುರುತು ಮಲ್ತದೆ. ಇನಿ ಸುಬ್ರಾಯ ಗಟ್ಟಿ ಪಿಲಾರದ ಒಂಜಿ ಊರುಡು ಒಂಜಾತ್ ಸು ಬುಳೆ ಬೊಳೆಪುನ ಮೂಲಕ ಒಂಜಿ ಸಮಾಜಮುಖಿ ಸೇವೆನ ಮಲ್ತೊಂದು ಬೈದನ ಸುಬ್ರಾಯ ಗಟ್ಟಿ ಅರೆಗೆ ಏನೇ ಗುರುವಂದನೆ ಮಲ್ಪನ ಬೊರ್ನಿ ಪೊರ್ಲು ಬಾರಿ ಪೊರ್ಲುದ ಕಾರ್ಯಕ್ರಮವನ್ನು ನಮ್ಮ ಅಟ್ಟನೆ ಮಲ್ತದ. ಈಗಡು ಎತ್ತೆ ತಮ್ಮನ ಬಲಮದ ಮಾನಾದಿಗೆ ಮಲ್ತದಲ್ಲ ಸುಬ್ರಾಯ ಗಟ್ಟಿ ಅರೆಗೆ ಪ್ರಗತಿಪರ ಕೃಷಿಕರಾದಿತ್ತೊಂದು ಒಂಜಾತ ಸಮಾಜಮುಖಿ ಕೈಂಕರ್ಯಡು ಬೆನ್ನಿ ಬೆನ್ನೊಂದು ಇದನ್ನಂಚೆತ್ತಿನ ಸುಬ್ರಾಯ ಗಟ್ಟಿ ಅರೆಗೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ವತಿ ಪುರ್ಪನ ಬಾಮ್ಯನುಗ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ವತಿದ ಗೌರವದ ಗೌರವವನ್ನು ಅರ್ಪಣೆ ಮಲ್ತಂದಲ್ಲ. ಅಧ್ಯಕ್ಷರಾಯನಂಚಿನ ಜೀವನ್ ಕುಮಾರ್ ತೊಕೋಟು, ಅಧ್ಯಕ್ಷರಾಯನಂಚಿನ ರಾಕೇಶ್ ಬೈಪಾಸ್ ಅಗ್ಲಿನ ಒಟ್ಟು ಸೇರಿಗಡು ಏನಿತ ತಮ್ಮನ್ನ ಬಲ್ಮದ ಮಾನಾದಿಗೆ ಮಲ್ತದಲ್ಲ. ಅವರ ಈ ಕೈ ಕೋಡಿಯಾದ ತಾಟಿ ಬಿಟ್ಟುದು ಅಭಿನಂದನೆ ಕೊರ್ಕ.
ಯಾನ್ ವಿಶೇಷವಾದ ಈ ಸಂದರ್ಭಡ್ ಉಲ್ಲೇಖ ಮಲ್ಪೊಡು. ಇನಿ ಸುಬ್ರಾಯ ಗಟ್ಟಿಯರು ನೆಟೆ ಇತ್ತಿನಿರ್ದಾತ್ರ ಈ ಕಾರುಲು ಪೂರ ನೆಟೆ ಉಂತೆರೆಗ್ ಸಾಧ್ಯ ಅನ್. ದಾಯೆಪಂಡ ಕೋಟಾ ಶ್ರೀನಿವಾಸ ಪೂಜಾರಿ ನಿತ್ಯಲ ವರ ನೆನೆಪು ಮಲ್ಪೊಡು, ಮುಲ್ತಾಕ್ಲು ನೆನೆಪು ಮಲ್ಪೇರೆ ಇಜ್ಜೆರ ಗೊತ್ತಿಜ್ಜೆ ಎಂಕ್, ಅರೆ ನೆನೆಪು ಮಲ್ಪೊಡು. ದಾಯೆಪಂಡ ಇರುವತ್ತೈದು ಲಕ್ಷ ರೂಪಾಯಿ ಕೊರ್ದು ಅಲ್ತಿರ್ದು ಗಾಡಿ ಇಡೇ ಬರ್ಪುಂಡುಂದಾಂಡ ಐಕ್ ಕೋಟಾ ಶ್ರೀನಿವಾಸ ಪೂಜಾರ್ಲೆನ ಇರುವತ್ತೈದು ಲಕ್ಷ ರೂಪಾಯಿ ಕಾರಣ. ಪೂರ್ತಿ ಮಲ್ಪರೆ ಬೇತೆ ಬೇತೆ ಕಾರಣಕ್ಕೋಸ್ಕರ ಆತಿಜಿ. ಒಂಜಿ ಊರುಗು ರಸ್ತೆ ಆನಗ ಸಾವಿರಾರು ಅಡೆ ತಡೆಲು ಕಿರಿಕಿರಿಲು ಯಾನ್ಲ ಮಸ್ತ್ ನೆರಡೆ ಪೂರ ತಿಂದು ದುಪ್ಪೆ ಈ ವಿಷಯ. ಅಂಡ ಕಾರು ಮೂಲು ಬತ್ತು ತೂನಗ ಖುಷಿ ಆಪುನ ಐಟೇರ್ದು ಇದೇ ಮುಟ್ಟ ಬತ್ತನತ್ತ ಅಂದು ಪೂರ ಆವಡುಂದಾಂಡ ಬಾರಿ ವರ್ಷೊಡ್ದು ದುಂಬೆ ಸುಬ್ರಾಯ ಗಟ್ಟಿಯರು ಈ ಭಾಗಡ್ ಒಂಜಿ ಸಾಮಾಜಿಕವಾದ ಯೋಚನೆ ಮಲ್ತಿನ ಮಾಸ್ಟರ್. ಇನಿ ಸಮಾಜದ ಕಟ್ಟ ಕಡೆದ ಜನಕಲ್ನ ಬಗ್ಗೆಲ ಯೋಚನೆ ಮಲ್ಪೆರೆಗ್ ಶಕ್ತಿ ಇತ್ತನಾರು. ಎಂಕ್ ಸೊನ್ಪತ್ತೈದು ವರ್ಷ ಬಣ್ಣಗನೆ ಬಾರಿ ಖುಷಿಯಾನ್ ಮಾಸ್ಟರ್. ಯಾನ್ ಸುರುಕು ತೂನಗ ಎಂಚೊಲ್ಲೇರು ಅಂಚೆನೆ ಇತ್ತೆಲ ಉಲ್ಲೇರು, ಅವು ಅರ್ನ ಲವಲವಿಕೆಡೆ ಉಲ್ಲೇರು.
ನನಾತ್ ವರ್ಷ ಲವಲವಿಕೆ ಉಪ್ಪೇರೆಗ್ ಒಂಜಿ ಸ್ಫೂರ್ತಿ ಯಾರು ನಂಗೆ ಮಾತೆರೆಗ್ಲ ಸ್ಫೂರ್ತಿ. ಜೀವನ ಸರಿ ಇಟ್ಟುಕೊನುಂಡ ಏತು ವರ್ಷಲ ಬದುಕೇರ ಆಪುಂಡು ತೋಜಾಯಿನಾರು ಸುಬ್ರಾಯ ಗಟ್ಟಿಯರ್. ಇನಿ ಆನ ನಮೂನೆದ ವ್ಯಕ್ತಿತ್ವನ ಬುಲೆಪಾವಂದಿರ್ಲೆ ಎಡ್ಡೆ ರೀತಿದ ಸಮಾಜಮುಖಿಯಾದ ಕೆಲಸ ಮಲ್ತೊಂದು ಮಾತ ಸಮುದಾಯದ ಜನಕ್ಲೆಡಲ ಬಾರಿ ಪ್ರೀತಿ ವಿಶ್ವಾಸ ದೀವೊಂದು ಈ ಭಾಗಡ್ಲ ನಮ್ಮ ಮಾತ ಜವನೆರೆಗೆ ಇತ್ತೆ ಪೂರ ಜವನೆರೆ ಪಂಡ ಜವನೆರ್ನ ಅಕ್ಲನಕ್ಲ ಆಕ್ಟಿವಿಟೀಸ್ ಅಕ್ಲ ಅಕ್ಲು ಉಪ್ಪೇರು. ಆಂಡ ದುಂಬುದ ಬಾರಿ ವರ್ಷಗ್ ದುಂಬು ಈ ಮೇಟ್ ಒಂಜಿ ಲೀಡರ್ಶಿಪ್ ಇತ್ತೀನಿ, ಒಂಜಿನ ನಾಯಕತ್ವ ಒಂಜಿ ಮಾತೆರೆಗ್ಲ ಮಾರ್ಗದರ್ಶನ ಮಲ್ಪೊತ್ತೊಂದು ಇತ್ತೀನಿ ಸುಬ್ರಾಯ ಗಟ್ಟಿಯರೇ. ಎಂಕಲ ವೈಯಕ್ತಿಕವಾದ ಎಂಕ್ಲು ಯಾಪಲ ಒಂಜಿ ರೌಂಡ್ ಇಂಚು ಬತ್ತನೆ ಅನೋರ ಬತ್ತದ ಅರ್ನ ಕಾರ್ ಬತ್ತದ ಪಾರುಂಡು ಅರ್ನ ಆಶೀರ್ವಾದ ದೆತೊನೆರುಂಡು. ಅರೆಗ್ಲ ಬಾರಿ ಅಪರೂಪೋಗರ ನೆನಪಾಂಡ ಎಂಕ್ ಫೋನ್ ಮಲ್ಪೆರುಂಡು. ಅಂಚಾದ್ ಆರು ನೆನಪು ದೀಪುನ ಶಕ್ತಿಲ ಉಂಡು. ಸಾಧಾರಣ ಈತ್ ಪ್ರಯಾಣಕ್ಕೆ ಕೇನುಜಿ ಆಂಡ ಅರೆಗ್ ಇತ್ತೆಗ್ಲ ಕೆಬಿತ ಕೇನುನ ಶಕ್ತಿಲ ಇನಿಕ್ಲ ಉಂಡು, ಪಾತೆರ್ನ ಶಕ್ತಿಲ ಉಂಡು, ಅವೇ ಲೆಕ್ಕ ತೂಪುನ ಶಕ್ತಿಲ ಉಂಡು. ಉಂದು ದೇವೆರ್ ಕೊರ್ತುನ ಮಲ್ಲ ಅನುಗ್ರಹ ಪಂಡ ಅವೇ ಅರೆಗ್ ದೇವೆರ್ ಕೊರ್ತುನ. ಅಂಚಾದ್ ಇನಿ ಬಾರಿ ಒಂಜಿ ಅರ್ಥಪೂರ್ಣವಾಯಿನ ಅಂಚಿನ ಜೀವನ ನಿಕುಲು ಅಭಿನಂದನಾ ಕಾರ್ಯಕ್ರಮ ಮಲ್ತೊಂದುಲ್ಲಾರು.
ಪ್ರತಿಷ್ಠಾನದ ಅಧ್ಯಕ್ಷರಾದ ಜೀವನ್ ಕುಮಾರ್ ತೊಕ್ಕೋಟು ಮಾತನಾಡಿ, ತಂದೆ ತಾಯಿ ನಮ್ಮ ಮೊದಲ ಗುರುಗಳಾದರೆ ಬಳಿಕ ನಮ್ಮನ್ನು ತಿದ್ದಿ ತೀಡುವ ಶಿಕ್ಷಕರು ಗುರುಗಳಾಗುತ್ತಾರೆ. ಹದಿನೆಂಟು ವರ್ಷಗಳಿಂದ ಅಂತಹ ಮಹಾನ್ ವ್ಯಕ್ತಿಗಳನ್ನು ಗುರುತಿಸಿ ಪ್ರತಿ ವರ್ಷ ಗುರು ಪೂರ್ಣಿಮೆಯಂದು ಅವರಿಗೆ ಗುರುವಂದನೆಯ ಕಾರ್ಯಕ್ರಮ ಸಲ್ಲಿಸುತ್ತಾ ಬಂದಿದ್ದೇವೆ ಎಂದರು.
ಸಮಾಜ ಉಪ್ಪುನಂಚಿನ ಇನಿ ಕೃಷ್ಣ ಪಂಡ್ಲೆಕನೆ ನಮಕ್ ಪುಟ್ಟಿನ ಬೆರಿಕೆ ನಮ್ಮ ಗುರುಕುಲ ಏರ್ ಪಂಡ ನಮ್ಮ ಪುಟ್ಟೈನ ಅಪ್ಪೆಲ ಅಮ್ಮೆಲ್ಲ ಐದು ಬೊಕ್ಕ ನಮಕ್ ಗುರುಕುಲ ಅಪ್ಪುನ ಸಮಾಜಡ್ ನಮ್ಮ ತಪ್ಪುಲು ನಮ್ಮನ್ನು ತಿದ್ದಿ ತೀಡಿದು ಪೋಪುನಂಚಿನ ನಮ್ಮನ್ನು ಕೈ ಮಿತ್ತದು ನಮಕ್ ಸಮಾಜಡ್ ಎಂಚ ಬದುಕೊಡು ಪನ್ಪುನಂಚಿನ ಕಲ್ಪನೆ ಕೊರ್ಪುನ ಕಲ್ಪದ ಕೊರ್ಪುನಂಚಿನ ವ್ಯಕ್ತಿನಕಲು ಅಕಲು ಗುರುಕುಲಾದುಪ್ಪು. ಅವು ಕೇವಲ ಒಂಜಿ ಶಿಕ್ಷಣ ಕಲ್ಪನೆ ಅಂಚಿನ ವಿದ್ಯೆ ಕಲ್ಪನೆ ಮಾತ್ರ ಇತ್ತು. ಸಮಾಜಡ್ ಬೇತೆ ಬೇತೆ ರಂಗಡ್ ಏರು ನಮಕ್ ಪೊಸತಾಯಿನಂಚಿನ ವಿಚಾರನ ಅತ್ತನ ನಮಕ್ ದುಂಬು ಪೋಪುನ ವಿಚಾರನ ತೆರಿಪಾಯರ ಅಕ್ಲು ಮಾತೆರ್ಲ ಒಂಜತ್ತು ಒಂಜಿ ರಂಗಡ್ ನಮಕ್ಲು ಗುರುಕುಲಾದುಪ್ಪೆರ್. ಅಂಚ ಒಂಜಿ ಪರಿಪೂರ್ಣ ಅಂಚಿನ ವ್ಯಕ್ತಿ ಅವಡಂಡ ಅಂಚಿನ ಗುರುಕುಲ್ನ ಒಂಜಿ ಗುರುಕು ಗೌರವ ಕೊರ್ಪುನ ತೊಟ್ಟಿಗೆ ಆ ಗುರು ಪಣ್ಣಿನಂಚಿನ ವಿಚಾರನ ಏರು ಶಿರಸ ಪಾಗಿಸ್ವೆ ಪಾಲಿಸುವೆನ ಆಯೆ ಜೀವನಡ್ ಅತ್ತನ ಸಮಾಜದ ಒಂಜಿ ಮಿಕ್ತು ಬರ್ಪೆ ಪನ್ಪುನೆಕ್ ಮಸ್ತ್ ಜನ ನಮಕ್ ಉದಾಹರಣೆ ಆದುಲ್ಲೆರ್. ಇನಿ ನಮಕ್ ವಿಶೇಷವಾದ ಬಾರಿ ಹಿರಿಯರು ಈ ಭಾಗಡ್ ಪಿಲಾರದ ಈ ಭಾಗಡ್ ಆರ್ ವೃತ್ತಿಡ್ ಶಿಕ್ಷಕರಾದ ಮಾಡೂರ್ದ ಆ ಶಾಲೆಡ್ ಶಿಕ್ಷಕರಾದ ಏತೋ ಜೋಕ್ಲೆಗ್ ವಿದ್ಯೆಯನ್ನು ಕಲ್ಪದು ಆರ್ನ ಮುಖಾಂತರ ವಿದ್ಯೆ ಕಲ್ಪನಂಚಿನ ಏತೋ ಜೋಕುಲು ಮಲಮಲ ಸ್ಥಾನ ಪೋಪುನಂಚಿನ ಆ ಐತ ಪಿರೋಡಿತ್ತಿನಂಚಿನ ವ್ಯಕ್ತಿ ನಮ್ಮ ಸುಬ್ರಾಯ ಗಟ್ಟಿಲ್. ಸುಬ್ರಾಯ ಗಟ್ಲು ಆರು ವೃತ್ತಿಡ್ ಶಿಕ್ಷಕರಾದಿತ್ತಲ್ಲ ಆರ್ ಪ್ರವೃತ್ತಿಡ್ ಆರ್ ಪ್ರಗತಿಪರ ಕೃಷಿಕರಾದ ಕೃಷಿ ಆ ರೈತ ಅದು ಆ ಒಂಜಿ ಪರಿಸರದ ನಮ್ಮ ಭೂ ಭೂ ಅಪ್ಪೆನ ಭೂತಾಯಿ ಅಪ್ಪೆನ ಬೇಲೆ ಐಕ್ಲ ಸೇವೆ ಕೊರ್ತಿನಂಚಿನ ವ್ಯಕ್ತಿ ಸುಬ್ರಾಯ ಗಟ್ಟಿ. ಅರಣ ಅರೆಗಿನಿ ವಿಶೇಷವಾದ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ವತಿರ್ದ ಎಂಕ್ಲೆಗ್ ಗುರುವಂದನದ ಇನಿತ ದಿನಟ್ ಅರೆಗ್ ಗುರು ಆ ವಂದನ ಗೌರವನ ಅರ್ಪಣೆ ಮನ್ಪುನ ಎಂಕ್ಲೆ ಬಾರಿ ಖುಷಿ ಆಪುಂಡು. ಎಂಕ್ಲೆ ವಿಶೇಷವಾದ ಅರ್ನ ಪುದರ್ ಪಣ್ಣೆ ಉಂಡ ನಮ್ಮ ಶರತ್ ಶರತ್ ಬಂಡರ್ಲ್ ಎಂಕ್ಲ ಸಭೆಟ್ ವಿಚಾರ ಬಣ್ಣಗ ಒಂಜಿ ಪುದರನ್ನು ಸೂಚನೆ ಮಂತಿರು ಸುಬ್ರಾಯ ಗಟ್ಟಿನ. ಬೊಕ್ಕ ಅದು ಎಂಕ್ಲೆ ಮಾತೆಲ್ಲ ಸದಸ್ಯನಕ್ಲೆ ಒಟ್ಟು ಅಭಿಪ್ರಾಯದ ಮುಖಾಂತರವಾದ ಅರಣೆ ಇನ್ನಿತ ದಿನಟ್ ಅರ್ನ ಇಲ್ಲಾಗ ಬತ್ತದ ಅರ್ನೊಂಜಿ ಆಶೀರ್ವಾದನ ಪಡೆಯೊಂದು ಆ ಗುರು ವಂದನನ ಅರ್ಪಣೆ ಮನ್ಪುನಂಚಿನ ದೃಷ್ಟಿಡ್ ಅರಡ ಅರಡ ವಿನಂತಿ ಮಂತುಪ್ಪುನಗ ಆರ್ಲ ಬಾರಿ ಪ್ರೀತಿಡ್ ಇನ್ನಿತ ಆ ಒಂಜಿ ಎಂಕ್ಲ ಕಾರ್ಯಕ್ರಮಕ್ಕೆ ಒಪ್ಪಿಗೆ ಸೂಚಿಸಿದರು. ಅರೆಗ್ಲ ಎಂಕ್ಲ ಸದಾ ಅಭಾರಿ ಅದು ಉಪ್ಪ ಅಂಚಿನ ಅರ್ನ ಆಶೀರ್ವಾದ ಮಾತೆಲ್ಲ ಮಿತ್ತು ಉಪ್ಪಡೊಂದು ಪಣೊಂದು.
ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಮಾತನಾಡಿದರು.
ಬಹಳ ಮಹತ್ವಪೂರ್ಣವೈನ ಒಂಜಿ ದಿನ ಇನಿ ಗುರುಪೌರ್ಣಿಮೆ. ಇನಿ ನಮ್ಮ ಈ ಒಂಜಿ ಜಾಗಗ್ ಬತ್ತದು ನಮ್ಮ ಸುಬ್ರಾಯ ಗಟ್ಟಿಯಲ್ನ ಒಂಜಿ ಇಲ್ಲಲ ಅರೆನ್ ಗೌರವ ಮನ್ಪುನಂಚಿನ ಒಂಜಿ ಕೆಲಸನ ನಮ್ಮ ಸಮಾಜಮುಖಿಯಾದ ಬಾರಿ ಮಸ್ತ್ ಕೆಲಸ ಮಂತೊಂದು ಮುರಣಿ ಮುರಣಿ ಬಾರಿ ಒಂಜಿ ಎಡ್ಡೆ ಒಂಜಿ ರಾಷ್ಟ್ರೀಯ ಚಿಂತನೆ ಉಪ್ಪುನಂಚಿನ ಒಂಜಿ ಕಾರ್ಯಕ್ರಮನ ಆಯೋಜನೆ ಮಂತಿನಂಚಿನ ನಮ್ಮ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರು ಜೀವನ್ ಕುಮಾರ್ ತೊಕ್ಕೋಟ್ನ ಸಾರಥ್ಯಡ್ ಮಾತೆರ್ಲ ಸೇರೊಂದು ಇನಿ ನಮ್ಮ ಸುಬ್ರಾಯ ಗಟ್ಟಿಯಲ್ಲಿ ಒಂಜಿ ಗೌರವ ಮನ್ಪೊಡು ಪಂಪಿನ ಒಂಜಿ ಎಡ್ಡೆ ವಿಚಾರ. ದಾಯೆಂದ್ ಪನ್ನಗ ಈ ಒಂಜಿ ಹಿರಿಯ ಒಂಜಿ ಜೀವಿ ನಮ್ಮ ಬತ್ತದ ಮುಲ್ಪ ಗೌರವ ಮನ್ಪುನ ನಿಜವಾದ ಒಂದು ದೇವರ ಮೆಚ್ಚುನಂಚಿನ ಕೆಲಸ ಪಂಡದು ಯಾನಾಂಡಲ ಎನ್ನುವೆ. ನಿಜವಾದ ಅರ್ನ ಆ ಗುರುಕುಲನ ಆಶೀರ್ವಾದನ ಗೆತೊಂದು ದುಂಬುದ ದಿನಟ್ ಆರ್ನ ಆ ಜೀವನ ಅತ್ಯಂತ ಸರಳಮಯವಾದ ಯಾನು ಮಾಡೂರು ಶಾಲೆಡಾರ ಮಾಸ್ಟರ್ ದಿತ್ಪುನ ನನಗೆ ಕೇಂದೆ ಒಟ್ಟು ಐತು ಒಟ್ಟಿಗೆ ಕೃಷಿ ಚಟುವಟಿಕೆಗಳು ಆರು ತೊಡಗಿಸೈನಾರು. ಆ ಒಂಜಿ ಆ ತೊಂಬತ್ ತೊಂಬತ್ತೈದು ವರ್ಷದ ಒಂಜಿ ಜೀವನ ಈತ ವರ್ಷ ನಡತಿನಂಚಿನ ಅರ್ನ ಆ ಜೀವನ ಅವು ಪೂರ ನಂಗೆ ಮಾದರಿ ಆದುಪ್ಪೊಡು. ನಮ್ಮ ಇಂಚಿತ್ತಿನ ವ್ಯಕ್ತಿರನ್ನು ಸಮಾಜಡ್ ಗೌರವ ಮಂತ್ರಂದಾಂಡ ನಮ್ಮ ಪುದರ್ಲ ಐಟ್ ಬರ್ಪುಂಡು. ಇನಿ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಪುದರ್ ಎಡ್ಡೆ ಆಪುಂಡು. ಈ ಮೇರೆನ ಇಂಚಿತ್ತಿನ ಒಂಜಿ ವ್ಯಕ್ತಿನ ಬಚ್ಚದ ನಮ್ಮ ಗೌರವ ಮಂತಿನ ನೆಟ್ಟು ಒಟ್ಟಾದ್ ಏರ್ ಮಾತ ಸಮಾಜಮುಖಿಯಾದ ಕೆಲಸ ಕಾರ್ಯನ ಮನ್ಪುರ ಅಕ್ಲೆಗ್ ಮಾತೆರ್ಲ ಸುಬ್ರಾಯ ಗಟ್ಟಿಯರ್ನ ಒಂಜಿ ಆಶೀರ್ವಾದ ಉಪ್ಪಡು.
ಭಗತ್ ಸಿಂಗ್ ಪ್ರತಿಷ್ಠಾನದ ಗೌರವಾಧ್ಯಕ್ಷರಾದ ರಾಕೇಶ್ ಬೈಪಾಸ್, ಗುರುವಂದನ ಸಮಿತಿಯ ಸಂಚಾಲಕ ರಾಜೇಂದ್ರ ಸೇವಂತಿ ಗುಡ್ಡೆ, ಕೋಶಾಧಿಕಾರಿ ಹರೀಶ್ ಅಂಬ್ಲಮೊಗರು ಮುಂತಾದವರು ಈ ವೇಳೆ ಹಾಜರಿದ್ದರು.